ಇದು ನಾವು ಕೇಳ್ತೀವಿ ವೈಯಕ್ತಿಕವಾಗಿ, ಕೆಲವರೆಲ್ಲ ರಕ್ಷಾರಾಮಯ್ಯ ಬೇಕು, ನಾವು ರಕ್ಷಾರಾಮಯ್ಯ ಬೇಡ ಅಂತೇನು ಹೇಳಲಿಲ್ಲ, ಶಿವಶಂಕರ ರೆಡ್ಡಿ ಬೇಡ ಅಂತ ಹೇಳಲಿಲ್ಲ. ಈ ಸಂದರ್ಭಕ್ಕೆ ಈಗ ಸೀನಿಯರ್ ಮೋಸ್ಟ್ ಯುವಕರಿಗೆ ಪ್ರಾಧಾನ್ಯ ಕೊಡಬೇಕು, ಆದರೆ ಹಿರಿಯರ ಮಾರ್ಗದರ್ಶನ ಇರಬೇಕು. ನೂರು ಶೇಕಡ ನೂರರಷ್ಟು ಜನದಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಆದರೂ ಹಿರಿಯರಿಗೆ, ಅನುಭವಿಗಳಿಗೆ, ಅನುಭವಿಗಳು ರಾಜಕಾರಣ ತಗೊಂಡು ಯುವಕರು ಬೆಳಿಬೇಕು. ಏಕ್ದಮ್ಮು ಯುವಕರು ಕೊಟ್ಟಾಗ ಅದೊಂಥರ ಆಗ್ಬಿಡ್ತದೆ. ಹಂಗಾಗಿ ದೇಶದಲ್ಲಿ ಇನ್ನೂ ಸಿದ್ದ ಶಿವಾನಂದ ಅವರು ಹೇಳಿದಂಗೆ ಯುವಕರು ದಂಡಿಯಾಗಿದ್ದಾರೆ, ಅವ್ರಿಗೂ ಕೊಡ್ತಾರೆ. ನಮಗೆ ಕೊನೆಗೆ ಪಕ್ಷ ಯಾರು ಕೊಟ್ಟರೆ ಅವ್ರನ್ನ ಪಕ್ಷ ಬಿಟ್ಟು ನಾವು ಬೇರೆ ಪ್ರಶ್ನೆನೇ ಇಲ್ಲ.
ಸಾಮೂಹಿಕವಾಗಿ
ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲರೂ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಎಲ್ಲ ಕುಣಿತಾರೆ. ಸಿ ಈಗ ಫಾರ್ ಎಕ್ಸಾಂಪಲ್ ಎಮ್ ಎಲ್ ಎಗೆ ಸುಮಾರು ಜನ ಕೇಳಿದ್ವಿ, ಕೊತ್ತೂರು ಮಂಜುದಾಯಿತು, ರಕ್ಷಾರಾಮಯ್ಯಂದಾಯಿತು, ನಂದಾಯಿತು, ಇನ್ನೊಬ್ಬರದಾಯಿತು, ಎಷ್ಟೋ ಜನ ಆಸ್ಪಿರೆಂಟ್ಸ್ ಇದ್ದರು.
ಎಮ್ ಎಲ್ ಎಗಳು ವಿನೇಶ್.
ಹಾಗಾಗಿ ಕೊನೆಗೆ ಏನಾಯಿತು, ಪ್ರದೀಪ್ ಈಶ್ವರ್ ಕೊಟ್ಟರು. ನಾವೆಲ್ಲ ಏನು ಮಾಡಿದ್ವಿ, ಒಗ್ಗಟ್ಟಾಗಿ ಎಲ್ಗಾಕೊಂಡು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರದಾದ್ಯಂತ ಪೂರ್ತಿ ಕೊನೆವರೆಗೂ ದುಡಿದ್ವಿ, ಕೌಂಟಿಂಗ್ವರೆಗೂ ನಾವು ಜೊತೆಗಿಟ್ಕೊಂಡು ನಾವು ದುಡಿದ್ವಿ. ನಾನು ಕೊನೆಯವ್ರು ಕೇಳೋ ಹಕ್ಕು ನಮಗಿದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಅದು ಕಾಂಗ್ರೆಸ್ಸಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ ಮತದಾನವೂ ಹಕ್ಕಿದೆ, ನನಗೆ ಬೇಕು ನಾನು ನಿಲ್ಲಬೇಕು ಅನ್ನೋ ಒಂದು ಸ್ವತಂತ್ರ. ಈಗ ಹಿಂದೂಸ್ತಾನದಲ್ಲಿರೋರು ಎಲ್ಲರೂ ಹಿಂದೂಗಳೇ, ಇದ್ರ ಭೇದ ಭಾವ ಮಾಡಿರೋದಿಲ್ಲ. ಇದು ಇದು ಬಹುಸಂಖ್ಯಾತ ಬಹು ವರ್ಣೀಯರ ದೇಶ. ಇವತ್ತಲ್ಲ, ಇತಿಹಾಸದಿಂದ ಕೂಡ ಬಂದಿದ್ದಾರೆ. ಹುಟ್ಟುತ್ತಾ ಗಂಡು ಹೆಣ್ಣು ಎರಡೇ ಜಾತಿ, ಬೆಳೀತಾ ಬೆಳೀತಾ ಮಧ್ಯದಲ್ಲಿ ಹಿಂಗೆ ಬಂದು ಅವ್ರವ್ರ ಕಸುಬಿಗೆ ಅನುಗುಣವಾಗಿ ಜಾತಿಗಳು ಪಂಗಡಗಳು ಇವೆಲ್ಲ ಹಿಂಗಿಸ್ಕೊಂಡಿದ್ದಾರೆ. ಹಾಗಾಗಿ ಹಿಂದುತ್ವ ಅನ್ನೋ ಪ್ರಶ್ನೆ ಇಲ್ಲ ನಮಗೆ. ಹಿಂದೂಗಳು ಅಂದರೆ ಯಾರು? ಎಲ್ಲರೂ ಹಿಂದೂಗಳೇ. ಹಿಂದೂಸ್ತಾನದಲ್ಲಿರೋ ಎಲ್ಲರೂ ಹಿಂದೂಗಳೇ. ಅದನ್ನು ಅನುಸರಣೆ ಮಾಡಿಕೊಂಡು ಕೆಲವರು ವೈಯಕ್ತಿಕ ಇದರಿಂದ ಬೇರೆ ಬೇರೆ ರೀತಿಯಲ್ಲಿ ಚಿಂತನೆ ಮಾಡ್ಬೋದು. ಅದನ್ನು ಅನುಸರಣೆ ಮಾಡ್ಕೊಂಡು ಹೋಗೋದನ್ನು ಈ ಮೂಲಕ ನಾವು ಕೊಡುಗೆ ಕೊಡಬೇಕಾಗ್ತದೆ, ಅವ್ರಿಗೆ ಹೇಳಿಕೆ ಕೊಡಬೇಕಾಗ್ತದೆ.